ಪ್ರಾಬ್ಲಮ್ ಆಗಿತ್ತು. ಇದೊಂದು ಈ ಜನ್ಮದಲ್ಲೇ ಫಿಕ್ಸು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅಂದರೆ ಏನೂ ಆಗಲ್ಲ, ಚೆನ್ನಾಗಿದೆ.
ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಬೆಳಗ್ಗೆ ತಿಂಡಿ ಜೊತೆ ಇವತ್ತು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ತಿಂಡಿಗೆ ಇವತ್ತು ಸೆಟ್ ದೋಸೆ ಅಥವಾ ಉತ್ತಪ್ಪ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಕಡೆ ಚಾಟಿ ಅಂತ ಹೇಳ್ತಾರೆ. ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಹುದುಗ್ ಬಂದಿದೆ ಅಂತ. ಸೆಟ್ ದೋಸೆ ಅಂದಮೇಲೆ ಚೆನ್ನಾಗಿ ಹುದುಗ್ ಬರಬೇಕು. ಹಾಗೆ ತರಕಾರಿ ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಈ ಒಂದು ಹಸಿಮೆಣಸನ್ನು ಈ ಥರ ಬೆಂಕಿಯಲ್ಲಿ ಸುಟ್ಟು ಇದನ್ನು ಚಟ್ನಿಗೆ ಉಪಯೋಗಿಸೋದ್ರಿಂದ ಚಟ್ನಿ ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ವಿಡಿಯೋಗಳನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಈ ಥರ ನಾನು ಸುಡ್ತಾ ಇದ್ದೀನಿ. ಇದರ ರುಚಿನೇ ಬೇರೆ, ಚೆನ್ನಾಗಾಗತ್ತೆ. ಈ ಥರ ಸುಟ್ಟು ತಂಬುಳಿಗೂ ಕೂಡ ಈ ಥರ ಸುಟ್ಟು ಹಾಕೋದ್ರಿಂದ ಅದು ಕೂಡ ರುಚಿಯಾಗತ್ತೆ. ಅದಕ್ಕೋಸ್ಕರ ನಾನು ಸಿಂಪಲ್ಲಾಗಿ ಚಟ್ನಿ ಮಾಡಿಕೊಂಡೆ, ತುಂಬಾ ರುಚಿಯಾಗಿತ್ತು ಕಾಯಿ ಚಟ್ನಿ ಇದು. ಹಸಿ ಮೆಣಸನ್ನು ಹಾಗೆ ಹಾಕೋದ್ಕಿಂತ ಸುಟ್ಟು ಹಾಕಿದ್ರೆ ಚೆನ್ನಾಗಾಗತ್ತೆ. ಸೊ ಅದಾದಮೇಲೆ ದೋಸೆ ಹಿಟ್ಟು ಇವಾಗ ಚೆನ್ನಾಗಿ ಒಂದು ಸಲ ತಿರುವಿದ ಮೇಲೆ ಅದು ಈ ಥರ ಸ್ವಲ್ಪ ತೆಳ್ಳಗಂದರೆ ತೆಳ್ಳಗಾಯಿತು. ಆವಾಗ ತುಂಬ ಹುದುಗಿ ಬಂದಿರೋ ಥರ ಕಾಣಿಸ್ತಾ ಇತ್ತಲ್ವ, ಇವಾಗ ನಾರ್ಮಲ್ ದೋಸೆ ಹಿಟ್ಟು ಥರ ಆಯಿತು ನೋಡಿ. ಇವಾಗ ಚೆನ್ನಾಗಿ ಬಂಡಿ ಕಾಸ್ಕೊಂಡು ಹಾಕ್ತಾಯಿದ್ದೀನಿ. ಈ ಬಂಡಿನ ಎಲ್ಲಿ ತೊಗೊಂಡಿದ್ದು ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ. ಇದು ಊರಲ್ಲಿ ತೊಗೊಂಡಿದ್ದು, ಇಲ್ಲೆಲ್ಲೂ ತೊಗೊಂಡಿದ್ದಲ್ಲ, ಲಿಂಕ್ ಕೂಡ ಇಲ್ಲ. ಅದನ್ನು ತಗೊಂಡು ಪಳಗಿಸಿ ಮಾವ ಕೊಟ್ಟು ಕಳಿಸಿದ್ರು. ಸೊ ಅದರಿಂದ ತುಂಬ ಚೆನ್ನಾಗಿ ಬಂದಿದೆ ನನಗೆ. ನಾನಂತೂ ನಾನ್ ಸ್ಟಿಕ್ ಯಾವುದೇ ಬಾಣಲಿಯನ್ನು ಕೂಡ ಯೂಸ್ ಮಾಡೋದೇ ಇಲ್ಲ. ದೋಸೆ ಮಾಡೋದಕ್ಕೆ, ಚಪಾತಿ ಮಾಡೋದಕ್ಕೆ, ಯಾವುದಕ್ಕೂ ಕೂಡ ನಾನ್ ಸ್ಟಿಕ್ ಪಾತ್ರೆನೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದೀನಿ, ಅದು ಹೆಲ್ತಿಗೆ ಒಳ್ಳೇದಲ್ಲ ಅಂತ ಗೊತ್ತಾದಮೇಲೆ. ನಾನು ಕೆಲವು ಕಡೆ ನೋಡಿದ್ದೀನಿ, ಆ ನಾನ್ ಸ್ಟಿಕ್ ಮೇಲ್ಗಡೆ ಆ ಕೋಟಿಂಗ್ ಹೋದರೂ ಕೂಡ ಯೂಸ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಆ ಥರ ಯೂಸ್ ಮಾಡಬೇಡಿ, ಯಾಕಂದರೆ ಫುಡ್ ಮೂಲಕ ಅದು ನಮ್ಮ ಹೊಟ್ಟೆಗೆ ಹೋಗುತ್ತೆ. ಸೊ ಹಾಗಾಗಿ ಹೆಲ್ತಿಗೆ ಒಳ್ಳೇದಲ್ಲ. ಅದಕ್ಕೋಸ್ಕರ ನನಗೆ ಗೊತ್ತಾದ ಮೇಲೆ ನಾನೆಲ್ಲ ಪಾತ್ರೆನೂ ಆಲ್ಮೋಸ್ಟ್ ಚೇಂಜ್ ಮಾಡಿದ್ದೀನಿ. ಸೊ ಹಾಗೆ ನೋಡಿ, ಮಾತಾಡ್ತಾ ಮಾತಾಡ್ತಾ ದೋಸೆ ಕೂಡ ಆಯಿತು. ಚಟ್ನಿ ದೋಸೆ ಬೆಳಗಿನ ತಿಂಡಿ ಈ ಥರ ತುಂಬ ಚೆನ್ನಾಗಿತ್ತು. ಒಂದೊಂದು ದಿನ ಸ್ವಲ್ಪ ಚೇಂಜಸ್ ಬೇಕಾಗುತ್ತಲ್ಲ, ಹಾಗಾಗಿ ನಾನು ಈರುಳ್ಳಿ ಹಾಕಿಲ್ಲ. ಯಾಕಂದರೆ ಅವತ್ತಿನ ದಿನ ತುಳಸಿ ಮದುವೆ ಮಾಡೋದಿತ್ತು, ಅಥವಾ ತುಳಸಿ ಪೂಜೆ, ತುಳಸಿ ವಿವಾಹ ಏನು ಹೇಳ್ತೀರಾ, ನಮ್ಮ ಕಡೆ ತುಳಸಿ ಮದುವೆ ಅಂತಲೇ ಹೇಳೋದು. ತುಳಸಿ ಕಟ್ಟೆ ಅಂದರೆ ನಾನು ಕಟ್ಟೆ ಅಂತ ಏನಿಟ್ಟಿಲ್ಲ, ಪಾಟಲ್ಲೇ ತುಳಸಿ ಬೆಳೆಸಿರೋದು. ಒಂದ್ಸಲ ಪಾಟು ಪ್ಲೇಟೆಲ್ಲ ತೊಳೆದು ಹೊರಗಡೆ ಮನೆ ಮುಂದೆ ತಂದಿಟ್ಕೊಂಡಿದ್ದೆ. ದಿನಾಲೂ ಮನೆ ಮುಂದೆ ಇಡೋಕ್ಕಾಗಲ್ಲ, ಬಿಸಿಲು ಬರಲ್ಲ ಅಲ್ವಾ. ಸೊ ಹಾಗಾಗಿ ಹೊರಗಡೆ ಟೆರೆಸಲ್ಲಿ ಇಟ್ಟಿರ್ತೀನಿ. ಪೂಜೆಗೋಸ್ಕರ ನಾನು ಒಳಗಡೆ ತಂದಿದ್ದು. ನಾನು ಮಧ್ಯಾಹ್ನ ಮೇಲೆ ರಂಗೋಲಿ ಹಾಕೋದಕ್ಕೆ ಶುರು ಮಾಡಿದೆ. ಅನಗ ಮಲಗಿದ್ದಾಗೆ ಶುರು ಮಾಡೋಣ ಅಂತ. ಇದು ರಂಗೋಲಿ ಫಿಲ್ ಮಾಡೋ ಕಲ್ಲರು. ಈ ಥರ ಬಾಟಲಲ್ಲಿ ಇರೋದನ್ನು ತೊಗೊಂಡ್ರೆ ಒಂಚೂರು ವೇಸ್ಟ್ ಆಗಲ್ಲ ಮತ್ತು ನೀಟಾಗಿ ಇಟ್ಕೋಬೋದು. ಸ್ವಲ್ಪ ಕಲರ್ ಹೆಚ್ಚಿದ್ರೂ ಕೂಡ ಒಂದು ಪೇಪರಲ್ಲಿ ಹಾಕಿ ಅದರಲ್ಲೇ ಹಾಕಿಟ್ಕೋಬೋದು. ಸೊ ಅದಕ್ಕೋಸ್ಕರ ನನಗಿದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ಈ ಥರ ಬಾಟಲಲ್ಲಿ ಬರೋ ಕಲರು. ಹಾಗೆ ಇದು ಫಿಲ್ ಮಾಡೋದಕ್ಕೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಈ ಲೋಕಲ್ ಶಾಪಲ್ಲೂ ಕೂಡ ಇದು ಸಿಗುತ್ತೆ, ಆನ್ಲೈನಲ್ಲೂ ಕೂಡ ಸಿಗ್ಬೋದು. ಫಿಲ್ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಾಗುತ್ತೆ. ನನಗೆ ರಂಗೋಲಿ ಹಾಕೋದಕ್ಕೆ ಇಷ್ಟ, ಬಟ್ ತುಂಬ ಟೈಮ್ ಹಿಡಿಯುತ್ತೆ. ಅಷ್ಟೊಂದೇನು ಪರ್ಫೆಕ್ಟಾಗಿ ನನಗೆ ಹಾಕೋದಕ್ಕೆ ಬರಲ್ಲ, ಬಟ್ ಇಷ್ಟ ನನಗೆ ರಂಗೋಲಿ ಹಾಕೋದು ಅಂದರೆ. ಸೊ ನನಗೆ ಬಂದಿರೋ ಥರ ಸ್ವಲ್ಪ ನಾವು ಯೂಟ್ಯೂಬ್ನಲ್ಲಿ ನೋಡಿಕೊಂಡ್ರು ಕೂಡ ಸಿಗುತ್ತಲ್ವ, ಅದರಲ್ಲೇ ಸ್ವಲ್ಪ ಬೇರೆ ಬೇರೆ ಥರ ಮಾಡಿ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಅಷ್ಟೊತ್ತಿಗಾಗಲೇ ಅನಘ ಎದ್ದು ಬಂದೇ ಬಿಟ್ಲು. ಅವಳಿಗೂ ಕೂಡ ಒಂಥರ ಇಂಟ್ರೆಸ್ಟು, ಯಾವ ಥರ ಬಿಡಿಸ್ತೀಯಾ, ನಾನು ಹೆಲ್ಪ್ ಮಾಡಲಾ ಅಂತ. ಸೊ ನಾನು ಪೂರ್ತಿ ರಂಗೋಲಿ ಹಾಕುವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ ನಂತರ ಸ್ವಲ್ಪ ಸರಿ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲೆಲ್ಲಿ ಜಾಸ್ತಿ ಇದೆ ಕಮ್ಮಿ ಇದೆ ನೋಡಿಕೊಂಡು. ಒಂದೊಂದು ಸಲ ಫುಲ್ ಬಿದ್ದುಬಿಡುತ್ತೆ ಅದು ಒಂದೇ ಸಲ. ಆಮೇಲೆ ಪೆನ್ಸಿಲ್ ಸಹಾಯದಿಂದ ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಇದೇ ಥರ ರಂಗೋಲಿ ಫೇಮಸ್ ಅಲ್ವಾ, ಮೊದಲು ಈ ಥರ ಗೊತ್ತಿರಲಿಲ್ಲ. ಇವಾಗ ಯೂಟ್ಯೂಬ್ನಲ್ಲೆಲ್ಲ ಸಾಕಷ್ಟು ಸಿಗುತ್ತೆ ಈ ಥರ ರಂಗೋಲಿ. ಈಸಿ ಕೂಡ ಮಾಡೋದು, ಚೆನ್ನಾಗಿ ಕೂಡ ಕಾಣಿಸುತ್ತೆ. ನಮ್ಮನೆ ಹತ್ರ ಇಲ್ಲೆಲ್ಲೋ ಕೋಳಿ ಸಾಕಿದ್ದಾರೆ. ವಾಯ್ಸ್ ಓವರಲ್ಲಿ ನಿಮಗೆ ಕೋಳಿ ಕೂಗೋದು ಕೇಳಿಸ್ತಾ ಇರ್ಬೋದು. ಸೊ ಅದೇ ಹೇಳ್ತಾ ಇದ್ದೆ, ವಾಯ್ಸ್ ಓವರ್ ಮಾಡುವಾಗಲೇ ಕೂಗುತ್ತೆ ಇದು ಅಂತೇಳಿ. ಸೊ ಈ ಥರ ರಂಗೋಲಿನ ಬಿಡಿಸ್ತಿದ್ದಾಯಿತು. ಈ ತುಳಸಿ ಮದುವೆ ಅಂದ ತಕ್ಷಣ ನನಗಂತೂ ಬಾಲ್ಯದ ನೆನಪೇ ಜಾಸ್ತಿ ಆಗುತ್ತೆ. ಯಾಕಂದರೆ ತುಳಸಿ ಮದುವೆಗೆ ಅಂತ ಏನು ಸ್ಕೂಲಿಗೆ ರಜೆ ಏನು ಇರ್ತಾ ಇರಲಿಲ್ಲ. ಆದರೆ ನಾವು ಸಂಜೆ ಒಂದು 4:30-5 ಗಂಟೆಗೆ ಮನೆಗೆ ಬರ್ತಿದ್ವಲ್ಲ, ಆಗ ಮನೆಯಲ್ಲಿ ತುಳಸಿ ಮದುವೆ ಅಂತ ಹೇಳಿ ಅದೇ ಮಂಟಪ ಕಟ್ಟೋದಕ್ಕೆ ಎಲ್ಲ ತಯಾರು ಮಾಡ್ತಾಯಿದ್ರು. ಸೊ ಅದೇ ಕಣ್ಮುಂದೆ ಬರುತ್ತೆ ನನಗೆ. ಮೊದಲು ಅಜ್ಜ ಮಾಡ್ತಾಯಿದ್ರು ಎಲ್ಲ, ಮಂಟಪಕ್ಕೆಲ್ಲ ರೆಡಿ ಮಾಡೋದು, ಹಾರೆಕೋಲಲ್ಲಿ ಮಣ್ಣು ಅಗೆದು ಅಲ್ಲಿ ಕಂಬ ಅಂದರೆ ಈ ಏನು ಹೇಳ್ತಾರೆ ಕಬ್ಬು ಮತ್ತು ಬಾಳೆ ಗಿಡ ಎಲ್ಲ ಇಡೋದು ಎಂತ ತುಂಬ ಚೆನ್ನಾಗಿರ್ತಾಯಿತ್ತು. ಸೊ ಅದೇ ನೆನಪಾಗ್ತಾಯಿತ್ತು ನನಗೆ. ನಂತರ ನಾವು ಪೂಜೆ ಮಾಡುವಾಗ ಎಲ್ಲ ದೀಪ ಹಚ್ಚಿ ನಂತರ ಗೋವಿಂದ ಗೋವಿಂದ ಅಂತ ಕೂಗಬೇಕು, ದೊಡ್ಡದಾಗಿ ಕೂಗೋದು, ಎಲ್ಲ ಪಕ್ಕದ ಮನೆ ಕೇಳಿಸ್ಬೇಕು ಅನ್ನೋ ಥರ ಕೂಗ್ತಾಯಿದ್ವಿ. ಸೊ ಅದೆಲ್ಲ ಒಂಥರ ನೆನಪು ನನಗೆ.
ನೆಲ್ಲಿಕಾಯಿ. ಅನಗ ವ್ಲಾಗ್ ಮಾಡ್ತಿದ್ದಾಳೆ. ಕೈ ಕೈ ಬಪ್ಲಾಗ. ನೆಲ್ಲಿಕಾಯಿ ತೆರಡು.
ಹಾಗೆ ತುಳಸಿ ಮದುವೆ ಮಾಡಬೇಕು ಅಂದರೆ ಮಾಲೆ ಬೇಕಲ್ಲ, ಹಾಗಾಗಿ ಮಾಲೆ ಕಟ್ತಾಯಿದ್ದೀನಿ.
ಕೆಂಪು ಗುಲಾಬಿ ಹೂವು ಮತ್ತು ಅರಿಶಿನ ಅದಿರುತ್ತಲ್ಲ ಸೇವಂತಿಗೆ, ಅದರಿಂದ ಮಾಲೆ ಕಟ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಮಾಲೆ ಕಟ್ಟಿದ್ರೆ ಸಾಕು ಅಂತ ಅಂದ್ಕೊಂಡೆ, ದೊಡ್ಡದಾಕಿದ್ರೆ ಗಿಡಕ್ಕೂ ಕೂಡ ಭಾರ ಆಗುತ್ತೆ. ಸೊ ಅಷ್ಟೇ ಚಿಕ್ಕ ಚಿಕ್ಕದು ಎರಡು ಮಾಲೆ ಕಟ್ಕೊಳ್ತಾ ಇದ್ದೀನಿ. ಅಮ್ಮ ಕಾಲ್ ಮಾಡಿದರು, ಅವ್ರ ಹತ್ರ ಮಾತಾಡ್ತಾ ಈ ಕಡೆ ಕಟ್ಕೊಂಡೆ. ನಂತರ ನೈವೇದ್ಯಕ್ಕೆ ನಾನು ಅವಲಕ್ಕಿ, ಹಸಿ ಅವಲಕ್ಕಿ ಅಂತ ಮಾಡಿದೆ. ತುಳಸಿ ಮದುವೆ ದಿನ ಒಂದು ಅವಲಕ್ಕಿ ನೈವೇದ್ಯ, ಇಲ್ಲ ಅಂದರೆ ಕಡುಬು ಕೂಡ ಮಾಡ್ತಾರೆ ಕೆಲವು ಕಡೆ. ನಮ್ಮ ಮನೆಯಲ್ಲಿ, ನಮ್ಮ ಅಮ್ಮನ ಮನೆಯಲ್ಲಿ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಒಂದ್ಸಲ ತೊಳೆದು ಅದಕ್ಕೆ ಬೆಲ್ಲ ಹಾಕಿರ್ತಾರೆ. ಆನಂತರ ದೇವರಿಗೆ ಕಾಯಿ ಹೊಡಿತಾರಲ್ವ, ಅದೇ ಕಾಯಿನ ಒಂದ್ಸಲ ತುರಿ ಮಾಡಿ ಅದಕ್ಕೆ ಹಾಕಿ ಪ್ರಸಾದ ಅಂತ ಕೊಡ್ತಾಯಿದ್ರು. ನಾನು ಈ ಪೇಪರ್ ಅವಲಕ್ಕಿನ ಮಾಡಿದೆ, ಸಕ್ಕರೆ ಹಾಕಿದ್ದೆ ನಾನು. ಸೊ ಹಂಗೆ ಎಲ್ಲ ತಯಾರು ಮಾಡ್ಕೊಳ್ತಾ ಇದ್ದೀನಿ. 6 ಗಂಟೆ ಮೇಲೆ ಪೂಜೆ ಮಾಡ್ಬೋದು ಅಂತ ಹೇಳಿದರು. ನಾನು ಸ್ವಲ್ಪ 6 ಗಂಟೆ 6:15 ಅಷ್ಟೊತ್ತಿಗೆ ಮಾಡಿದೆ. ಚೆನ್ನಾಗಿ ಅನ್ನಿಸ್ತಾ ಇತ್ತು, ತುಂಬ ಚೆನ್ನಾಗಿ. ಅಂದರೆ ಲೈಟ್ಸ್ ಕೂಡ ಹಾಕಿದ್ವಲ್ಲ, ಮತ್ತು ರಂಗೋಲಿ ಸಿಂಪಲ್ಲಾಗಿ ಆಡಿದ್ರೂ ಕೂಡ ನಮಗೊಂಥರ ಖುಷಿ ಆಗೋ ಥರ ಆಯಿತು. ನೆಲ್ಲಿ ಟೊಂಗೆ ಅಂತೂ ಹಾಕಲೇಬೇಕಲ್ಲ, ತುಳಸಿ ಮದುವೆ ಅಂದರೆ ನೆಲ್ಲಿ ಟೊಂಗೆ ಹಾಕ್ತಾರೆ. ಸೊ ಅದಕ್ಕೆ ಒಂದು 2-3 ನೆಲ್ಲಿಕಾಯಿ ಕೂಡ ಇತ್ತು. ಈ ಥರ ನಾವು ಪೂಜೆ ಮಾಡಿದ್ವಿ. ಮನೆಯಲ್ಲಿ ಪೂಜೆ ಮುಗಿಸಿ ನಂತರ ನನ್ನ ಫ್ರೆಂಡ್ ಅಮೃತ ಅವ್ರು ಕರೆದಿದ್ರು, ಅವ್ರ ಮನೆಗೆ ಹೋಗಿದ್ವಿ. ನಾನು ಮತ್ತು ಅನಘ ಹೋಗಿದ್ವಿ. ಚೆನ್ನಾಗಿ ಡೆಕೋರೇಟ್ ಮಾಡಿ ತುಂಬ ಚೆನ್ನಾಗಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಪೂಜೆ ಆಗಿತ್ತು ಅವ್ರದ್ದು, ಅರಿಶಿನ ಕುಂಕುಮ ಕರೆದಿದ್ರು. ಸೊ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದೆ. ನಾನು ಅವರು ಫಸ್ಟ್ ಮೀಟ್ ಆಗಿದ್ದು ಕೂಡ ತುಳಸಿ ಹಬ್ಬದಲ್ಲೇ ಆಗಿತ್ತು. ಸೊ ಚೆನ್ನಾಗಿ ಮಾಡಿದ್ದೀರಾ, ಮತ್ತು ಎಲ್ಲ ಹಬ್ಬನೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಅವರು. ಸೊ ನಾವು ಹೋಗಿ ಅಲ್ಲಿ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಮಾತಾಡಿಕೊಂಡು ನಂತರ ವಾಪಸ್ ಬಂದ್ವಿ. ಅವತ್ತು ಕರೆಂಟೇ ಇರಲಿಲ್ಲ. ಸೊ ಆನಂತರ ಬಂದ್ವಿ.
Hi friends, welcome back. So ಒಂದು ವಿಷಯನ ಅಥವಾ ಒಂದು ಹೆಲ್ತ್ ಅಪ್ಡೇಟನ್ನು ಮಾಡಬೇಕಿತ್ತು. ನಾನು ಹಿಂದೆ ಒಂದು 2 ಬ್ಲಾಗ್ ಹಿಂದೆ ಹೇಳಿದ್ದೆ, ನಾನು ಆಯುರ್ವೇದಿಕ್ ಹಾಸ್ಪಿಟಲಿಗೆ ಹೋಗಿದ್ದೆ, ಸೆಂಟ್ರಲ್ ಗೌರ್ಮೆಂಟ್ ಆಯುರ್ವೇದಿಕ್ ಹಾಸ್ಪಿಟ್ಲು, ನನ್ನ ಬ್ಯಾಕಿಗೋಸ್ಕರ, ಬ್ಯಾಕ್ ಪೇನಿಗೋಸ್ಕರ ಅಂತೇಳಿ. ಸೊ ಈ ಬ್ಯಾಕ್ ಪೇನು ಏನಾಯಿತು, ಎಷ್ಟರ ಮಟ್ಟಿಗೆ ನನಗೆ ಮೆಡಿಸಿನ್ನು ವರ್ಕ್ ಆಗ್ತಾ ಇದೆ ಅನ್ನೋದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತಿಗೆ 12 ದಿನ ಆಯಿತು ನಾನು ಮೆಡಿಸಿನ್ ತಗೊಳ್ಳೋದಕ್ಕೆ ಶುರು ಮಾಡಿ. ನಿಜ ಹೇಳ್ತೀನಿ ಸ್ನೇಹಿತರೆ, ನನಗೆ ಆಲ್ಮೋಸ್ಟ್ ಒಂದು 50 to 60% ಕಡಿಮೆ ಇದೆ ಅನ್ನೋ ಥರ ಫೀಲ್ ಆಗ್ತಾ ಇದೆ.
ಅಂದರೆ ಬೆಳಗ್ಗೆಲ್ಲ ನಂಗೆ ಬಗ್ಗಕ್ಕೆ ಆಗ್ತಾ ಇರಲಿಲ್ಲ. ಒಂದು ನೆಲ ಅಂದರೆ ಹೊರಗಡೆ ಈಗ ಮೆಟ್ಲೆಲ್ಲ ಒರೆಸಿ ರಂಗೋಲಿ ಇಡಬೇಕಲ್ಲ, ಬಗ್ಗಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಪ್ರಾಬ್ಲಮ್ ಆಗಿತ್ತು. ಇದೊಂದು ಈ ಜನ್ಮದಲ್ಲೇ ಫಿಕ್ಸು ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು. 6-7 ವರ್ಷದಿಂದ 7 ವರ್ಷದಿಂದ ಅನುಭವಿಸ್ತಾ ಇದ್ದೀನಿ. ಕೆಲವು ಸಂದರ್ಭದಲ್ಲಿ ಸ್ವಲ್ಪ ಕಡಿಮೆ ಇರ್ತಾ ಇತ್ತು, ಮತ್ತೆ ಜಾಸ್ತಿ ಆಗ್ತಾ ಇತ್ತು. ನಾನು ಅದನ್ನು ಯಾರಾದರೂ ಬ್ಯಾಕ್ ಪೇನ್ ಹೇಗಿದೆ ಅಂತ ಕೇಳಿದ್ರೆ ಕಮ್ಮಿ ಇದೆ ಅಥವಾ ಅದಿರೋದೇ ಬಿಡಿ ಹೀಗೆ ಹೇಳಕ್ಕೆ ಶುರು ಮಾಡಿಬಿಟ್ಟಿದ್ದೆ. ಯಾಕಂದರೆ ನಂಗೆ ಅಭ್ಯಾಸ ಆಗ್ಬಿಟ್ಟಿತ್ತು. ಮತ್ತು ಯಾವಾಗಲೂ ಎಂಥ ಬ್ಯಾಕ್ ಪೇನ್ ಬ್ಯಾಕ್ ಪೇನ್ ಅಂತ ಹೇಳೋದು, ಹೇಳೋರ್ಗೂ ಬೇಜಾರು ಕೇಳೋರ್ಗೂ ಬೇಜಾರು ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೆ ನಾನು. ಬಟ್ ಈ ಒಂದು ಮೆಡಿಸಿನ್ನಿಂದ ನನಗೆ ಈ ಸದ್ಯಕ್ಕೆ ನಾನು ಹೇಳ್ತಾ ಇರೋದು ಒಂದು 50 to 60% ನನಗೆ ಕಡಿಮೆ ಆಗ್ತಾ ಇದೆ, ಇದು ಚೆನ್ನಾಗಿ ನನಗೆ ವರ್ಕ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಎಷ್ಟೋ ಖರ್ಚು ಮಾಡಿಬಿಟ್ಟಿದ್ದೀನಿ, ಎಷ್ಟೋ ಎಕ್ಸ್ರೇ ಎಲ್ಲ ಮಾಡಿಸ್ಬಿಟ್ಟಿದ್ದೀನಿ. ಬಟ್ ಇಲ್ಲಿ ಗೌರ್ಮೆಂಟ್ ಒಂದು ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಹೋಗಿ ಫ್ರೀ ಮೆಡಿಸಿನ್ ಕೊಟ್ಟಿದ್ರು. ಆ ಮೆಡಿಸಿನ್ನಲ್ಲಿ ನನಗೆ ಇಷ್ಟು ಕಡಿಮೆ ಆಗ್ತಾ ಇದೆಯಲ್ಲ ಅಂತೇಳಿ ತುಂಬಾ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಇದನ್ನು ಎಲ್ಲ ಜನರು ಕೂಡ ಅಂದರೆ ಹೆಲ್ತ್ ಇಶ್ಯೂಸ್ ಇರೋರು ಉಪಯೋಗಿಸ್ಕೋಬೋದು ಅಂತ ನನಗಂತೂ ಅನಿಸುತ್ತೆ. ಸೊ ನನಗೆ ನಾನು ಹೆಲ್ತ್ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ನಲ್ವ, ನನಗೇನಾಗ ಅಂದರೆ ವರ್ಕ್ ಆಯ್ತಾ ಏನು ಅಂತ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ನನಗೆ 50 to 60% ನನ್ಗೆ ಕಡಿಮೆ ಇದೆ ಅಂತ ಅನ್ಸೋದಕ್ಕೆ ಶುರುವಾಗಿದೆ. ಇವಾಗ ಮುಂದೆನೂ ಕೂಡ ಕಡಿಮೆ ಆಗುತ್ತೆ ಅಂತಲೇ ನಾನು ಅಂದ್ಕೊಳ್ತೀನಿ. ಸೊ ಇದೊಂದು ವಿಷಯ ಹೇಳಬೇಕಿತ್ತು. ಹಾಗೆ ನನಗೊಂದು ಸುಮಾರು ಕಮೆಂಟ್ ಬಂದಿತ್ತು, ನಾನು ಒಂದು ನೆಕ್ ಪೀಸ್ ಇದ್ರದ್ದು ಲಿಂಕ್ ಕೊಡಿ ಅಂತ. ನಾನು ಇದನ್ನು ನವರಾತ್ರಿ ಟೈಮಿಗೆ ತೊಗೊಂಡಿದ್ದೆ. ಲಿಂಕ್ ಕೊಡಿ ಅಂತ ತುಂಬ ಕಮೆಂಟ್ ಬರ್ತಾ ಇತ್ತು ಶಾರ್ಟ್ಸ್ಗೆ. ಅಲ್ಲಿ ಲಿಂಕ್ ಹಾಕಿದ್ರೆ ಅದು ವರ್ಕೇ ಆಗ್ತಾ ಇರಲಿಲ್ಲ, ಅಂದರೆ ಬ್ಲೂ ಕಲರಲ್ಲಿ ಬರೋದಿಲ್ಲ ಅಲ್ವಾ, ಆಗ ಗೊತ್ತಾಗೋದಿಲ್ಲ. ಅವಾಗ ಏನು ಮಾಡಬೇಕು ಅಂದರೆ ಅದನ್ನು ಕಾಪಿ ಮಾಡಿ ಯಾರಿಗಾದರೂ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿಕೊಂಡ್ರೆ ಆವಾಗ ಅದು ಬ್ಲೂ ಕಲರಲ್ಲಿ ಬರುತ್ತೆ, ಆವಾಗ ಕ್ಲಿಕ್ ಆಗುತ್ತೆ ಅದು. ಸೊ ಇದು ತುಂಬ ಚೆನ್ನಾಗಿದೆ, ತೇಟ್ ಗೋಲ್ಡ್ necklace ಥರನೇ ಕಾಣಿಸುತ್ತೆ. ತುಂಬ ಕಡಿಮೆ ಬೆಲೆಗಿದೆ ಇದು ಮೀಶೋದಲ್ಲಿ. ನಾನು ಇದನ್ನು ನವರಾತ್ರಿ ಟೈಮಲ್ಲಿ ತೊಗೊಂಡಿದ್ದೆ, 2-3 ಸಲ ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಸಖತ್ತಾಗಿ ಕಾಣಿಸುತ್ತೆ. ನೀರಿಗೆ ಹಾಕಬಾರ್ದು ಅಷ್ಟೇ, ನೀರಿಗೆ ಹಾಕಿದ್ರೆ ಕಲರ್ ಹೋಗುತ್ತೆ. ಬಟ್ ನಾವು ಹಾಗೆ ಒಂದ್ಸಲ ಹೊರಗಡೆ ಹಾಕ್ಕೊಂಡೋಗಿ ಆಮೇಲೆ ತೆಗೆದಿಟ್ಕೊಂಡ್ರೆ ಏನೂ ಆಗಲ್ಲ, ಚೆನ್ನಾಗಿದೆ. ನಾನು ಲಿಂಕು ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇಷ್ಟು ಒಂದು ಡೀಟೇಲ್ಸ್ ಹೇಳೋಣ ಅಂತ ಅಂದ್ಕೊಂಡೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ.